ಎಲ್ರಿಗೂ ನಮಸ್ಕಾರ.
Okay,
Diwakar creations ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು.
wow, beautiful collection.
ನೋಡ್ಬೋದು, Black ಸೀರೆಗಳನ್ನ ತುಂಬಾ ಜನ ಕೇಳ್ತಾರೆ ನಮ್ಮ ಅಂಗಡಿಯಲ್ಲಿ.
ಹ್ಞೂ
ಸೊ ಇಂಥ ಸೀರೆಗಳನ್ನ ತಗೊಳ್ಳೋ ಕಸ್ಟಮರೇ ಕ್ಲಾಸ್ ಕಸ್ಟಮರ್ಸ್ ಆಗಿರ್ತಾರೆ. ಸೊ ನನಗೆ ಗೊತ್ತು, ತುಂಬಾ ಜನ ಕೇಳ್ತಾರೆ ಇಂಥ ಸೀರೆಗಳನ್ನ.
wow, super sir. Okay
so ಇದೆಲ್ಲ ಕೈಮಗ್ಗದಲ್ಲಿ ತಯಾರಿಸಿರತಕ್ಕಂಥ ಸೀರೆಗಳಾಗಿರ್ತದೆಲ್ಲ, ತುಂಬ ಸ್ಪೆಷಲ್ ಆಗಿರುತ್ತೆ.
okay
ನನ್ನ ಚಾನಲ್ ಅಂದರೆ ಯೂಟ್ಯೂಬ್ ಚಾನಲ್ ಆಗ್ಬೋದು, ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಯಾರು ನೋಡ್ತಿದ್ರ ಮೊದಲನೇ ಸಾರಿ, ಸೊ ದಯವಿಟ್ಟು ಆದಷ್ಟು ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನ ದಿವಾಕರ್ ಕ್ರಿಯೇಷನ್ಸ್ ಅಂತಲೇ ಇರುತ್ತೆ. ನನ್ನ ವಿಳಾಸ ಯಲಹಂಕ ಅಗ್ರಹಾರ ಬಡಾವಣೆ, ಕೋಗಿಲು ಮುಖ್ಯ ರಸ್ತೆಯಿಂದ ಸ್ವಲ್ಪ ಮುಂದೆ ಬಂದರೆ ಅಗ್ರಹಾರ ಲೇಔಟ್ ಹತ್ರ ಗೌರ್ಮೆಂಟ್ ಸ್ಕೂಲ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಅಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಸರ್. ಸರ್, ಇದೆಲ್ಲ 1G 2G sari sir?
ಇದೆಲ್ಲ 1000% 1 ಗ್ರಾಮ್ ಗೋಲ್ಡ್ ಜರಿಲಿ ಉಪಯೋಗಿಸಿರ್ತಕ್ಕಂಥ ಸೀರೆಗಳು.
ಓ ವಾವ್, ಏನು ಬ್ಯೂಟಿಫುಲ್.
ಇದನ್ನು ಕೂಡ ನಾನು ಓಪನ್ ಮಾಡ್ತೀನಿ ಈಗ.
ಓಕೆ ಸರ್, ಮಾಡೋಣ.
ಬಾಕ್ಸ್ ಡಿಸೈನ್ ಹೇಗಿದೆ ಅಂತ. ಸೊ ಇದು ಸ್ಪೆಷಾಲಿಟಿ ನೋಡಿ.
ಸೂಪರ್ ಆಗಿದೆ. ಹ್ಞೂ
ಸೊ ಬಟ್ಟೆ ನೋಡಿ, ಕ್ವಾಲಿಟಿ ಹೇಗಿದೆ ಅಂತ ನೀವು ನೋಡ್ಬೋದು.
ಹ್ಞೂ ಓ,
ನೋಡಿ, ಬ್ಯಾಕ್ ನೋಡಿ. ಸೊ ನೀವು ಎಲ್ಲಿ ಜರಿ ವೀವಿಂಗ್ ಆಗಿದೆ ಅಂತ ಐಡೆಂಟಿಫೈ ಮಾಡ್ತೀರಾ ನೋಡಿ. ಸೊ ಈ ಥರ ಕ್ವಾಲಿಟಿಯಲ್ಲಿ ನಾವು ತಯಾರು ಮಾಡ್ತಕ್ಕಂಥ ಸೀರೆಗಳಿದೆಲ್ಲ.
ಗೊತ್ತಾಗಲ್ಲ ಅಲ್ವಾ
ಸೊ ಇದು ನೋಡಿ.
ಇದೆಲ್ಲ?
ಸೊ ಆದಷ್ಟು ಅದಕ್ಕೆ ಹೇಳ್ತೀನಿ, ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ.
ಹ್ಞೂ
ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ, ನಾನು ಯಾವತ್ತೂ ಯಾರು ಹಾಕಿರಬಾರ್ದು ಅಂಥ ಸೀರೆಗಳನ್ನ ನಾನು ಹಾಕಿರಬೇಕು ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಸೊ ಅಂಥವ್ರಿಗೆ ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ಯುನಿಕ್ ಆಗಿರ್ತಕ್ಕಂಥ ಸೀರೆ. ಎಸ್ ಮೇಡಮ್, ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ ಸೊ ಇದೆಲ್ಲ ಇವ್ರದ್ದೇ ಆದ ಓನ್ ಕ್ರಿಯೇಷನ್, ದಿವಾಕರ್ ಕ್ರಿಯೇಷನ್ ಅಂತ ದಿವಾಕರ್ ಅವ್ರದ್ದೇ ಆದ ಓನ್ ಕ್ರಿಯೇಷನ್ ಡಿಸೈನ್ಸ್ ಕೂಡ. ಸೊ ನೀವು ಫ್ಯಾಬ್ರಿಕ್ ಕೂಡ ಆಗಲಿ, ಫಿನಿಶಿಂಗ್.
ಸೊ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಸೊ ಇದಕ್ಕೆ ಈ ಮಗ್ಗಗಳನ್ನ ಕೂಡ ನಾನು ಕೊಡ್ತೀನಿ. ನನ್ನ ಮಗ್ಗದಲ್ಲಿ ಏನು ಓಡ್ತಾ ಇದೆ, ಸೊ ಆ ಮಗ್ಗದ ಜೊತೆ ಈ ಸೀರೆ ಓಡ್ತಾ ಇರೋ ಒಂದು ಯಲಹಂಕ.
ಹ್ಞೂ ಹ್ಞೂ ಯಲಹಂಕ. Okay sir.
S.